ನಮಸ್ಕಾರ, ನನ್ನ ಹೆಸರು ಆದಿತ್ಯ ಪ್ರಕಾಶ್ ರಾಠೋಡ್. ನಾನು 6ನೇ ತರಗತಿ ವಿದ್ಯಾರ್ಥಿ. ನಮ್ಮ ಸ್ಕೂಲ್ ಹೆಸರು MPS Jalageri. ನಾನು ಈಗ ಗಣಿತದ ಮ್ಯಾಜಿಕ್ ವರ್ಷ 2025. 45 ಇಂಟು 45, 2025 ಬರ್ತೈತೆ ನೋಡಿ. 45 ಇಂಟು 45, 5 5 25, 5 4 20, ಇದು ಎರಡು ಕೂಡ 22, ಪ್ಲಸ್ 5 4 20, 5 4 16, ಇದೊಂದು ಎರಡು ಕೂಡ 18, ಐದರ ಐದು ಕೂಡ ಅಂದ್ರೆ ಐದೇ, ಎರಡು ಕೂಡ ಅಂದ್ರೆ ಎರಡೇ, ಎಂಟು ಎರಡು ಕೂಡ ಅಂದ್ರೆ 10, ಎರಡು ಕೂಡ ಅಂದ್ರೆ ಎರಡೇ. 45 ಇಂಟು 45 is equal to 2025 ಬಂತು. ಧನ್ಯವಾದಗಳು.
ನನ್ನ ಹೆಸರು ಜೀವನ್ ರವಿ ಚವಾಣ್. ನಾನು 6ನೇ ತರಗತಿ ವಿದ್ಯಾರ್ಥಿ. ನನ್ನ ಶಾಲೆಯ ಹೆಸರು GMPS Jalageri. ನಾನು ಈಗ ಎರಡನೆಯ ವರ್ಗಗಳ ಗುಣಾಕಾರ 2025.
ಬರಿಬೇಕು.
ಈಗ ಹೇಳುತ್ತೇನೆ. 2025. ಒಂಬತ್ತರ ವರ್ಗ ಐದರ ವರ್ಗ 81 ಗುಣಾಕಾರ ಐದರ ವರ್ಗ 25, 2025. ಈಗ 2025 ಬರುತ್ತೇನೆ ನೋಡಿ. 5 ನೋಡೋಣ. ಎರಡು ಬರುತ್ತೆ. ಧನ್ಯವಾದ.
ಸಾಹೇಬ್ ಅಂಶಿತ್ ಕೋರೆ. ನಮ್ಮ ಶಾಲೆ ಹೆಸರು MPS Jalageri. ನಾನು ಈಗ ಗಣಿತದ ಮ್ಯಾಜಿಕ್ ವರ್ಷ 2025 ವರ್ಗಗಳ
ಮೊತ್ತ
ಮೊತ್ತ 2025. ಈಗ ನಾನು 40ರ ವರ್ಗ ಪ್ಲಸ್ 20, 1600,
5 1016, 1600.
20ರ ವರ್ಗ 400, ಐದರ ವರ್ಗ 25. ಈಗ ನಾವು ಎಲ್ಲ ಕೂಡಿ ಸಂಕಲನ ಮಾಡೋಣ. 2025 ಬರ್ತದೆ ಎಲ್ಲ ನೋಡೋಣ.
1600 425 ಪ್ಲಸ್ ಐದಕ್ಕೈದು ಎರಡು, ಆರು ನಾಲ್ಕು 10, ಒಂದು ಒಂದು ಎರಡು, 2025. ಧನ್ಯವಾದಗಳು.
ಆರನೇ ತರಗತಿಯ ವಿದ್ಯಾರ್ಥಿನಿ. ನಮ್ಮ ಶಾಲೆ ಹೆಸರು GMPS Jalageri.
ನೀರು ಹೋಗಿದ್ರು ಎಲ್ಲ.
ನಾನೀಗ ಗಣಿತದ ಮ್ಯಾಜಿಕ್ ವರ್ಷ 2025ರ ಬಗ್ಗೆ ಹೇಳುತ್ತೇನೆ.
ಮೊಬೈಲ್.
ಒಂದರಿಂದ ಒಂಬತ್ತರವರೆಗಿನ ಎಲ್ಲ ಸಂಖ್ಯೆಗಳ ಘನಗಳ ಮೊತ್ತ 2025. 2023.
ಬರಿ ಅದು.
2025. ಒಂದು ಘನ ಪ್ಲಸ್ ಎರಡು ಘನ ಪ್ಲಸ್ ಮೂರು ಘನ ಪ್ಲಸ್ ನಾಲ್ಕು ಘನ ಪ್ಲಸ್ ಐದು ಘನ ಪ್ಲಸ್ ಆರು ಘನ ಪ್ಲಸ್ ಏಳು ಘನ ಪ್ಲಸ್ ಎಂಟು ಘನ ಪ್ಲಸ್ ಒಂಬತ್ತು ಎಂಟು 27 ಪ್ಲಸ್ 21 is equal to 2025. ಎಲ್ಲ ಸಂಖ್ಯೆಗಳ ಘನಗಳ ಮೊತ್ತ 2025.